ಹಾಲಿನ ಕೇಂದ್ರ ಉದ್ಘಾಟನೆ ಒಂದು ಸಮಾರಂಭಕ್ಕೆ ಈ ಕ- ಇದಕ್ಕೆ ಬಂದಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಸಾಹೇಬ್ರೆ ಹಾಗೂ ಕೋಚಿಮುಲ್ ನಿರ್ದೇಶಕರಾದಂತಹ ಶ್ಯಾಮೇಗೌಡ್ರೆ ಮತ್ತೆ ನಮ್ಮ ರಘುಪತಿ ರೆಡ್ಡನ ಅವರೇ, ಅಮಾನುಲ್ಲಾ ಅವರೇ, ನಮ್ಮ ಬಶೀರ್ ಸಾಹೇಬ್ರೆ, ಈಗ ಆ, ರಘುರವರೇ, ಮತ್ತೆ ನೆರವೇರಂತಹ ನನ್ನ ಆತ್ಮೀಯ ಸ್ನೇಹಿತರೆ. ನಾನು ಮೊದಲನೇದಾಗಿ ಪ್ಲಾನ್ ಇರಲಿಲ್ಲ ನನಗೆ ನಂದಿನಿ ಅನ್ನೋದು, ಆ, ನಂದಿನಿ ಹಾಲಿನ ಕೇಂದ್ರ ಇಡ್ಬೇಕಂತ ಒಂದು ಪ್ಲಾನ್ ಇತ್ತು. ನಮ್ಮ ಶ್ಯಾಮೇಗೌಡರು ನಿರ್ದೇಶಕ ಆದ್ರು. ಅವ್ರು ಆಗಿದ ತಕ್ಷಣ ಒಂದು ಇದು ಬಂತು, ನಮ್ಮ ನಾವು ಆತ್ಮೀಯವಾಗಿದ್ವು. ಆ, ಶಾಸಕರು ಇರ್ಲಿ, ರಘುಪತಿ ಅಣ್ಣ ಇರ್ಲಿ, ಶ್ಯಾಮೇಗೌಡರು ಇರ್ಲಿ, ನಾಗರಾಜ್ ಅಣ್ಣ ಅವ್ರು ಇರ್ಲಿ, ಎಲ್ಲರೂ ನಾವು ಒಳ್ಳೆ ಇದ್ರಿಂದ ಇದ್ವು. ಯಾರೋ ಒಬ್ಬ ಶ- ಶಾಸಕರು ಹೇಳಿದ್ರು ಅವಾಗ್ಲೇ, ಯಾವ ಕಿಡ್ಗೇಡಿ ಒಂದು ಇದ್ ಮಾಡಿದ್ಕೋಸ್ಕರ ಸ್ವಲ್ಪ ದೂರ ಆಗಿತ್ತು. ಆ ನಮ್ಮ ಶಾಮಣ್ಣ ಅವ್ರಿಗೆ ಹೇಳಿದ್ರೆ, ಅಣ್ಣ ಒಂದು ನಮ್ಗೆ ನಂದಿನಿ ಕೇಂದ್ರ ಹಾಕ್ಸ್ಕೊಡಿ ಅಂದ್ರೆ, ಬರ್ರಿ ನೀವು ಇಲ್ಲಿ ಕ್ಯಾಂಪ್ಗೆ ಬರ್ರಿ ಅಂದ್ರು. ಅಲ್ಲಿ ಹೋಗಿದ ತಕ್ಷಣ ಒಂದು ಏಳೆಂಟು ದಿವಸದಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಬಿಟ್ರು. ಆದ್ಮೇಲೆ ನಿನ್ನೆ ಇಟ್ಕೊಳ್ಳೋಣ ಅನ್ಕೊಂಡಿದ್ವು. ಆಮೇಲೆ ಶಾಸಕರಿಗೆ ಫೋನ್ ತೆಗಿತಾರೋ ಇಲ್ವೋ ಅನ್ನೋದು ಡೌಟ್ ಇಂದ ಫೋನ್ ಮಾಡಿದೆ ನಾನು. ಶಾಸಕರು ಫೋನ್ ತೆಗ್ದ್ರು, ತೆಗ್ದು ನಾಳೆ ನಾಳೆ ಇಟ್ಕೊಳ್ಳಿ ಅಂತೇಳಿ. ಸೊ ಅದೇ ರೀತಿ ನಾವು ನಮ್ಮ ಟೌನ್ ಕಾಂಗ್ರೆಸ್ ಇರು ಅಧ್ಯಕ್ಷರು ಅಮಾನುಲ್ಲಾ ಸಾಹೇಬ್ರಿಗೆ ಹೇಳ್ದೆ ನಾನು, ನಮ್ಮ ಬಶೀರ್ ಸಾಹೇಬ್ರಿಗೂ ಹೇಳ್ದೆ. ಅವ್ರು ಪಕ್ಷಾತೀತವಾಗಿ ನಮ್ಮ ಮೇಲೆ ಒಂದು ಪ್ರೀತಿ ಇಟ್ಕೊಂಡು, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಹಂಗೆ ಮಾಡ್ರಿ, ನಾವು ಬರ್ತೀವಿ ಅಂತೇಳಿ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತೀನಿ.
ನಮ್ಮ ಇಷ್ಟ ಬೀಳ್ತಾರೆ, ಶಾಸಕರು ಇಷ್ಟ ಬೀಳ್ತಾರೆ, ನಾವು ಸಪೋರ್ಟ್ ಮಾಡಿದ್ವಿ.
ಇಲ್ಲಿ ತಾವೆಲ್ಲ ಎಲ್ಲಾ ತಾಲೂಕ್ಗೆ ಇದು ಮಾಡ್ತಾ ಇರೋದು, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಮುಂದೆನು ತಾವು ಮಾಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನನ್ಗೆ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನಾದ್ರು ಡೌಟಾ?
ತರ್ಲೆ.
ಇಡೀ ತಾಲೂಕಿನಲ್ಲಿ ಮುನ್ನೂರ ಅರವತ್ತು ಚಿಲ್ಲರೆ ಏನ್ ಹಳ್ಳಿಗಳಲ್ಲಿ ಇದ್ದೀರಾ ಇದೆಯರೋ ಜನರು, ಅವರೆಲ್ಲರೂ ಸಮೃದ್ಧಿ ಅವರಿಂದ ಇದ್ದಾರೆ. ಮುಂದಿನ ತಿಂಗಳಲ್ಲಿ ಅವ್ರು ಯಾವ ತೀರ್ಮಾನಗಳನ್ನು ಮಾಡ್ತಾರೆ ಅವ್ರು ಮಾಡ್ತಾರೆ. ನಾವು ಅದ್ರ ಬಗ್ಗೆ ದೊಡ್ಡ ಮಾತನ್ನು ಮಾತಾಡ್ಲಿಕ್ಕೆ ಆಗಲ್ಲ.
ಎಂತ ಸಮಯದಲ್ಲೂ ಅವ್ರು ಇವ್ರ ಬೂತ್ ಲೀಡ್ ಇಲ್ಲಿ ಮೋಸ್ಟ್ಲಿ ಹೈಯೆಸ್ಟ್ ವೋಟ್ಸ್ ಬಂದಿರೋದು.
ಪಹಲೆ ಶಾಲ್ದಲ್ಲ ಬಾಕಿ ಏದಲ್ಲ.
ಕಾಂಟ್ರವರ್ಸಿ. ಫೋಟೋ ಮಾಡ್ಲಿ.
ರೋಡ್.
ಆಫೀಸರ್
साइड में चल जाओ।
ಮುಂದಕ್ಕೆ ಬರೋಣ.
अमजद को डालो। अमजद को डालो।
ಹಾ ಬಾ.
ಇಟ್ಕೊಂಡೇನಪ್ಪ?
ಅಮ್ಜದ್.
ಆಯ್ತಪ್ಪ.
ಸೇಫ್.
ತೋಸೆ.
ಜೋಸೆಫ್ ಅಲ್ಲೇ ಬಾ, ಯಾ, ಅಲ್ಲೇ ಯಾ, ಯಾ.
ಓಕೆ.
ಸರ್, ಇಲ್ಲೇ ನೋಡಿ.
ಹ್ಞೂ ಸರಿ. ನಾಯಿ ಗಿಡ ಏನು ಸರಿ.